ಜನ್ ನಮ್ಮ ರಾಜ್ಯ ಸಂಸ್ಥಾಪಕ ಮಹಾ ಸಂಚಾಲಕರಾದ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರ ಒಂದು ಮುಖಾಂತರ ಈಗ ನಾನು ತುರ್ತು ಪ್ರಕಟಣೆ ನೀಡುತ್ತಿರುವುದೇನೆಂದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದಂತಹ ನೌಕರ ಮತ್ತು ಅಧಿಕಾರಿ ವೃಂದದವರಿಗೆ ಏಳನೇ ವೇತನ ಆಯೋಗದ ಪ್ರಕಾರ ನಮಗೆ ಸಲ್ಲಬೇಕಾಗಿರುವ ನಿವೃತ್ತ ಆರ್ಥಿಕ ಸೌಲಭ್ಯವನ್ನು ಪಡೆಯುವ ದಿಸೆಯಲ್ಲಿ ಇವತ್ತು ಬೆಂಗಳೂರಿಗೆ ತೆರಳಿದ್ದಂತಹ ಸನ್ಮಾನ್ಯ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರು ಹಾಗೂ ಅವರೊಂದಿಗೆ ಬೆಂಗಳೂರಿನ ನೇತಾರರಾದ ಶ್ರೀ ಉಮಾಕಾಂತ್ ಸಾಹೇಬರು, ಶ್ರೀಯುತ ಅನಂತ ಪದ್ಮನಾಭ ಅವರು, ಶ್ರೀಯುತ ಚಂದ್ರಶೇಖರ್ ಅವರು, ಶ್ರೀಯುತ ನಾರಾಯಣ ಅವರು, ಶ್ರೀಯುತ ರಾಜಶೇಖರ್ ಅವರು, ಶ್ರೀಯುತ ಚಿನ್ನಪ್ಪ ಅವರು ಮತ್ತು ಇನ್ನೋರ್ವ ಸಹೋದರಿಯರು ಒಂದು ನಿಯೋಗದೊಂದಿಗೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಲ್ ಭೈರಪ್ಪರವರನ್ನ ಭೇಟಿಯಾಗಿ ನಮ್ಮ ಒಂದು ಬೇಕು ಬೇಡಿಕೆಗಳ ಕುರಿತು ಸುದೀರ್ಘವಾಗಿ ಚರ್ಚಿಸಿದಾಗ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಒಂದು ಬೇಕು ಬೇಡಿಕೆಗಳ ದಿಸೆಯಲ್ಲಿ ಈಗಾಗಲೇ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೆ ಸಲ್ಲಿಸಬೇಕಾಗಿರುವ ಪ್ರಸ್ತಾವನೆಯನ್ನ ನಮ್ಮ ನಿಯೋಗಕ್ಕೆ ತೋರಿಸಿ ಹರ್ಷದಿಂದ ಇದನ್ನು ನಾವು ಈಡೇರಿಸಿಕೊಡುವಲ್ಲಿ ನಾಳೆ ನಾಡಿದ್ದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹರ್ಷಭರಿತರಾಗಿ ಸ್ಪಂದಿಸಿದ್ದಾರೆ. ಎರಡನೇದಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಯುವಕರ ಕಣ್ಮಣಿಗಳಾದ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಕ್ಷರಿ ಅವರು ಕೂಡ ನಮ್ಮ ನಿಯೋಗಕ್ಕೆ ಅತ್ಯಂತ ಉತ್ಸುಕರಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಲ್ಲದೆ ಸರ್ಕಾರದ ಈ ಮಟ್ಟಿಗೆ ಈ ಒಂದು ಬೇಡಿಕೆಗಳು ಈಡೇರುವುದರಲ್ಲಿ ಸಂದೇಹವಿಲ್ಲ. ನಾವು ನೀವು ಸೇರಿ ಸರ್ಕಾರದ ಮನವರಿಕೆ ಮಾಡಿ ಆರ್ಥಿಕ ಇಲಾಖೆಯವರನ್ನ ಭೇಟಿಯಾಗಿ ಇದನ್ನ ಈಡೇರಿಸಿಕೊಳ್ಳೋಣ. ಆದಷ್ಟು ಬೇಗ ನಿಮ್ಮ ವೇದಿಕೆ ವತಿಯಿಂದ ಇದರ ಒಂದು ಸಮಗ್ರ ಪ್ರಸ್ತಾವನೆ, ಕ್ರೋಢೀಕೃತ ಪ್ರಸ್ತಾವನೆಯನ್ನ ಸಿದ್ಧಪಡಿಸಿಕೊಂಡು ಬನ್ನಿ ಎಂದು, ಅಂದಾಜೀಕರಣಗೊಳಿಸಿಕೊಂಡು ಬನ್ನಿ ಅಂತ ಅವರು ಆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಆ ಲೋಕಾಯುಕ್ತ ನೀವು ವಿಶ್ರಾಂತ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗಡೆ ಅವರ ಒಂದು ಮನೆಗೆ ತೆರಳಿ ನಮ್ಮ ನಿಯೋಗವು ಅಲ್ಲಿ ಕೂಡ ನಮ್ಮ ಬೆಂಗಳೂರಿನಲ್ಲಿ ನಡೆಯಬೇಕಾಗಿರುವ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮ ನಿವೃತ್ತ ನೌಕರರನ್ನು ಉದ್ದೇಶಿಸಿ ಎರಡು ನಲ್ನುಡಿಗಳನ್ನು ನುಡಿಯಲು ಅವರನ್ನು ಕೋರಿಕೊಂಡಾಗ ಅವರು ಕೂಡ ಅತ್ಯಂತ ಆತ್ಮಸಂತೋಷದಿಂದ ಒಪ್ಪಿಕೊಂಡು ಈ ನಮ್ಮ ಬೇಡಿಕೆ ಕುರಿತಂತೆ ಅವರು ಕೂಡ ಸಲಹೆ ಸಾಚ ಸೂಚನೆಗಳನ್ನ, ಕಾನೂನಾತ್ಮಕ ವಿಷಯಗಳನ್ನ ಬಿಚ್ಚಿ ಮನ ಬಿಚ್ಚಿ ನಮಗೆ ತಿಳಿ ಹೇಳಿದ್ದಾರೆ. ಹಾಗೇನೆ ಆ ಮುಂದಿನ ದಿನಗಳಲ್ಲಿ ನಾವು ಏನು ನಿನ್ನೆ ದಿವಸ ನಿಮಗೆ ಪ್ರಕಟಣೆ ಕೊಟ್ಟಿದ್ವಿ, ದಿನಾಂಕ ಎಂಟು, ಒಂಬತ್ತು ಅಥವಾ ಹತ್ತರಂದು ಬೆಂಗಳೂರಿನಲ್ಲಿ ನಾವು ಸಭೆಯನ್ನ ಏರ್ಪಡಿಸ್ತೇವೆ ಅಂತೇಳಿ, ಅದು ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಅವರು ಆ ದಿನಾಂಕಕ್ಕೆ ಲಭ್ಯವಿಲ್ಲದ ಕಾರಣ ನಾವುಗಳು ಹದಿನೆಂಟು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಬೃಹತ್ ಸಭೆಯನ್ನ ಮಾಡುವಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಆ ಕಾರಣ ಎಂಟು, ಒಂಬತ್ತು, ಹತ್ತನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಸಭೆ ಇಲ್ಲ. ಇನ್ನುಳಿದಂತೆ ನಾವು ನೀವುಗಳೆಲ್ಲ ಈಗ ನಡೆದಿರ್ತಕ್ಕಂತ ಮನವಿ ಅರ್ಪಣಾ ಆಂದೋಲನ, ಸಚಿವರು ಶಾಸಕರುಗಳಿಗೆ ಮನವಿ ಅರ್ಪಣಾ ಆಂದೋಲನ, ಅವರಿಂದ ಪ್ರತ್ಯುತ್ತರದ ಪ್ರತಿಪತ್ರಗಳನ್ನ ಪಡೆದುಕೊಳ್ಳುವಂತಹದ್ದು, ಹಾಗೇನೆ ವಿಭಾಗ ಮಟ್ಟದ ನಾಲ್ಕು ವಿಭಾಗಗಳಲ್ಲಿ ನಾಲ್ಕು ವಿಭಾಗ ಮಟ್ಟದ ಬೃಹತ್ ಸಭೆಗಳನ್ನ ಮಾಡಲು ಈಗಾಗಲೇ ನಾವು ಆಯೋಜಿಸುತ್ತಿದ್ದೇವೆ. ಆ ಒಂದು ದಿನಾಂಕಗಳನ್ನ ನಾವು ನಡೆಸಿಕೊಳ್ಳೋಣ, ಸಿದ್ಧಪಡಿಸಿಕೊಳ್ಳೋಣ. ಮೊದಲನೇದಾಗಿ ಬೆಂಗಳೂರು ಮತ್ತು ಮೈಸೂರು ವಿಭಾಗದ ಆ ಬೃಹತ್ ಸಭೆಗಳು ಆ ಯೋಜನೆಗಳಲ್ಲಿವೆ. ತಾವುಗಳೆಲ್ಲ ಕಾತುರದಿಂದ ಕಾಯ್ತಾ ಇರಿ. ಮೈಸೂರು ಮತ್ತು ಬೆಳಗಾವಿ ವಿಭಾಗದ ಸಭೆಗಳು ಎಲ್ಲಿ ಯಾವಾಗ ಅನ್ನೋದನ್ನ ತಿಳಿಸ್ತಾ ಇದ್ದೇವೆ.